Karnataka ರಾಜ್ಯದಾಗ ಕಿಶದಾಗಿನೂ ನೋಟು ತಗೊಂಡ್ ಭಾರ ಭಾರ ತೂರ್ಕೋತ ಹೋಗುವಂಥ ಶಾಸಕ ಅದಾನ ಗೊತ್ತೈತಿಲ್ರಿ ಬೆಂಗಳೂರಾಗ. ಪಟ್ನ ನೆನಪು ಬಂದಿರ್ಬೇಕಿರಲ್ಲ, ಹಣ್ಣು ಮಾರವ್ರ, ಚಾ ಮಾರವ್ರ, ಪಗಡೆ ಪಾತ್ರೆ ಮಾರವ್ರ, ಸ್ಟೇಷನರಿ ಅಂಗಡಿಯವ್ರ, ರಸ್ತೆ ಮೇಲೆ ಕೂತು ವ್ಯಾಪಾರ ಮಾಡೋರಿಗೆ 10-10, 20 ಸಾವಿರ ರೂಪಾಯಿ ಕೊಡುವಂಥ karnataka ರಾಜ್ಯದ ಕಿಸೆಯಲ್ಲಿ ಲಕ್ಷಾಂತರ ರೂಪಾಯಿ ತುಂಬ್ಕೊಂಡ ಗಾಳ್ಯಾಗ ತೂರಿದಂಗೆ ರೊಕ್ಕ ತೂರ್ತಾನ. ಯಾವ ತೂರ್ತಾನ ರೀ? ಅವ್ ರಾಜಕಾರಣದಾಗ ಅದಾನ, ಮಂತ್ರಿ ಆಗ್ತಾನ, ಆಗಿದ್ದ ಮಂತ್ರಿ, ಮಾಜಿ ಮಂತ್ರಿ, ಈಗ ಪ್ರೆಸೆಂಟ್ ಶಾಸಕ. ಆ ಜಮೀರ್ ಅಹ್ಮದ್ ಖಾನ್ನ ಬಗ್ಗೆ ಹೇಳಾಕ ಬಂದ್ರ ಎಲ್ಲರೂ ಹುಬ್ಬೇರ್ತೀರಿ, ಎಷ್ಟೋ ಜನ ಟೀಕಾನೂ ಮಾಡ್ತೀರಿ. ಟೀಕಾ ಮಾಡೋರಿಗೆ ಭಾಳ ಸ್ವಾಗತ ಮಾಡ್ತೀವಿ ನಾವು. ಆದ್ರೆ ಅವರ ಮಗ ಇವತ್ತ karnataka ರಾಜ್ಯದಾಗ ಪುನೀತ್ ರಾಜ್ಕುಮಾರ್ ಅವ್ರನ್ನ ನೆನೆಸುತ್ತಾ ಇವತ್ತು ಫಿಲ್ಮ್ ಇಂಡಸ್ಟ್ರೀಸ್ ಕಾಲಿಟ್ಟಾನ. ಯಾವ ರೀತಿ ಜೈದ್ ಖಾನ್ ತನ್ನ ಬನಾರಸ ಒಂದು ಸಿನಿಮಾ ತಯಾರು ಮಾಡೋಗೋಸ್ಕರ ಒಂದು ವೇದಿಕೆ ಹಂಚಿಕೊಂಡಿದ್ದು ಆ ವಿಷಯ ತೋರಿಸ್ಬೇಕಲ್ರಿ. ಅಪ್ಪ ರಾಜಕಾರಣ, ಸಮಾಜ ಸೇವೆ, ಸಿನಿಮಾ ರಂಗದಲ್ಲಿ ಮಗ, ಇವೆಲ್ಲ ಹೆಂಗೆ ಕಾಂಬಿನೇಷನ್ ಅದ ನೋಡ್ರಿ. ಸಿನಿಮಾದಾಗ ರಂಗ ನಟನೆ ಮಾಡೋದು ಬೇರೆ, ರಾಜಕಾರಣದಾಗ ರಂಗ ನಟ ಮಾಡೋದು ಬೇರೆ. ಎಲ್ಲರಿಗೂ ಸಹಾಯ ಮಾಡುವಂಥ ಜಮೀರ್ ಅಹ್ಮದ್ ಖಾನನ ಬುದ್ಧಿಯೂ ಸಹಿತ ಜೈದ್ ಖಾನ್ಗೆ ಬಂದಿದೆ. ಅಪ್ಪನಂತೆ ತಕ್ಕ ಮಗ ಸಹಿತ ಇವತ್ತು ಸಿನಿಮಾ ರಂಗದಲ್ಲಿ ಸೇರಿ ಅದು ಒಂದು ಸಮಾಜ ಸೇವೆ. ಕಲೆಯನ್ನು ಬೆಳೆಸಬೇಕು, ಕಲೆಯನ್ನು ಉಳಿಸಬೇಕು, ಕಲರವವನ್ನು ತರಬೇಕು. ಇದೇ ಇವತ್ತಿನ ವಿಶೇಷ ಸ್ಟೋರಿ. ಜಮೀರ್ ಅಹ್ಮದ್ ಖಾನ್ ಹೇಗೆ ನೋಟ್ಗಳನ್ನ ಹಂಚ್ತಾರ ಆ ದೃಶ್ಯ ಹಾಕಾಕತ್ತ ನೋಡ್ರಿ. ಅದರ ಜೊತೆಗೆ ಜೈದ್ ಖಾನ್ ಅವ್ರ ಚಿರಂಜೀವಿ ಸಿನಿಮಾ ಇಂಡಸ್ಟ್ರೀಸ್ದಲ್ಲಿ ಮೊಟ್ಟ ಮೊದಲನೇ ವೇದಿಕೆ ಹಂಚಿಕೊಂಡಿದ್ದು ಆ ದೃಶ್ಯವನ್ನು ಹಾಕಾಕತ್ತೀನಿ. ಹಂಗಾದ್ರೆ No.1 channel like ಮಾಡಿರಿ, ಶೇರ್ ಮಾಡಿರಿ, ಫಾಲೋ ಮಾಡಿರಿ. ದಕ್ಷಿಣ karnataka ಬೆಂಗಳೂರಲ್ಲಿ ನಗರದಲ್ಲಿ ಮನೆ ಮಾತಾಗಿರುವ No.1 channel ಎಷ್ಟು ಮೆಚ್ಚುಗೆ ವ್ಯಕ್ತಪಡಿಸತ್ತೀರಿ. ನಾ ತುಂಬ ಸಂತೋಷದಿಂದ ಸ್ವಾಗತ ಮಾಡ್ತೀನಿ. ಮತ್ತೆ ಬೇರೆ ಸುದ್ದಿ ಹೋಗಿ ಬರ್ತೇನೆ. ನಮಸ್ಕಾರ.
ಹಾಗೆ ಇವಾಗ ನಮ್ಮ ಸಿನಿಮಾದು ನನ್ನ ಪಾರ್ಟ್ನರ್, ನನ್ನ heroine Sonal. Come come,
ಮಾತಾಡೋರ್ಗು ಬಿಡ್ರಯ್ಯ, ಮಾತಾಡಿದ್ಮೇಲೆ ಕರ್ಕೊಂಡೋಗ್ರಿ.
looking very beautiful. Sonal ಬಗ್ಗೆ ಹೇಳಬೇಕು ಅಂದ್ರೆ, she is a wonderful actress and a beautiful soul. Thank you Sonal, ನನ್ನ ಜೊತೆ ಕೆಲಸ ಮಾಡೋದಕ್ಕೆ. Thank you Sonal and for all your supports. ನಾನು ತುಂಬಾ ಅದೃಷ್ಟವಂತ, ನನಗೆ ಮೊದಲನೇ ಸಿನಿಮಾ ನಿಮಗೆ ಹೀರೋಯಿನ್ ಆಗಿ ಸಿಕ್ಕಿದ್ಯಾ ಅಂತ. Thank you. ಹಾಗೆ ಇವತ್ತು ನಮ್ಮ ಬನಾರಸ್ದು ಮ್ಯೂಸಿಕ್ ಡೈರೆಕ್ಟರ್ ಅಜ್ನೀಶ್ ಸರ್ ಮತ್ತೆ ಬಾಬಿ ಅವರ ಪಾರ್ಟ್ನರ್ ಬಂದಿದ್ದಾರೆ. ಸರ್, ಸರ್ ಬನ್ನಿ, ಪ್ಲೀಸ್ ಕಮ್. ಪ್ಲೀಸ್ ಅಜ್ನೀಶ್ ಸರ್ ಬನ್ನಿ. Advait sir please. Sir, sir please ದಯವಿಟ್ಟು ಬನ್ನಿ sir. Aadi sir please, please sir, request.